ಏನು ಮರ ಪರ ಎಲ್ಲ ದನ ಕರ ಬಿಟ್ಟೆಲ್ಲ ಮುರಿದೆಲ್ಲ ಚಪ್ಪಲು ಎಳಿಸ್ಬಿಟ್ಟಲ್ಲೋ, ಮರ ಎಲ್ಲ ತಿಂದು ದನ ತಿಂದು ಬಿಟ್ಟಾವ.
ನಾನೇನು ಮಾಡ್ಲಣ್ಣ, ದನ ಆದ್ರೆ ಕರ ಆದ್ರೆ ಎಲ್ಲ ಬರ್ತಾವ. ಅವತ್ತೇ ಹೇಳಿಲ್ಲ ಶಿವಣ್ಣನ ಕರೆಸ್ಬಿಟ್ಟು ಫಿನಿಶಿಂಗ್ ಹಾಕೋಣ ಅಂತ ಹೇಳಿಲ್ಲ ನಾನು. ನಾನು ಅಣ್ಣ ಬಾಣ ಶಿವಣ್ಣ, ದೇವ್ರು ಬಂದಂಗೆ ಬಂದೆ, ಮುಳ್ತಂತಿ ಹಾಕಿಕೊಡೋಣ ನಮಗೆ.
ಥೂ, ಏನ್ರ ಅದು ನಿಮ್ದು ಜಗಳ? ನನಗೆ ಹೇಳಿದೆಲ್ಲ ತಲೆ ಕೆಡ್ಸ್ಕೊಬಿಡ್ಬಿಡು, ನಾನು ಬಂದು ಮಾಡ್ಕೊಡ್ತೀನಿ. ಹೆಂಗಿರ್ತದ ನೋಡು ತೋಟ, ನೆಕ್ಸ್ಟ್ ವರ್ಷಕ್ಕೆ ನೋಡಿ ಹೆಂಗಿರ್ತದ ತೋಟ ಇದು.
ಆಯ್ತು ಅಷ್ಟೇ ಮಾಡಿಕೊಡ್ರಿ.
ಸರ್ ನೋಡಿದ್ರಲ್ಲ ಈಗ ನೀವು ಈ ಫೆನ್ಸಿಂಗ್ ಹಾಕ್ಸಿಲ್ಲ ಅಂದರೆ ಏನೇನು ಇದಾಗುತ್ತೆ, ತಾಪತ್ರಯಗಳಾಗುತ್ತೆ, ಜಗಳ ಆಡೋದು ಇವೆಲ್ಲ ಇರುತ್ತೆ. ನಿಮ್ಮ ತೋಟಗಳಿಗೆ ಮೊದಲು ಫೆನ್ಸಿಂಗ್ ಹಾಕ್ಸಿ ಜಮೀನು ಸೇಫ್ಟಿ ಮಾಡ್ಕೊಳ್ಳಿ. ಮತ್ತು ಮಾವಿನ ಗಿಡ ಆಗಲಿ, ಅಡಿಕೆ ಸೊಸೆ ಆಗಲಿ, ಏನೇ ಆಗಲಿ ಒಂದು ಸೇಫ್ ಆಗುತ್ತೆ, ಯಾವುದೇ ರೀತಿಯಾದ ಹಾನಿ ಆಗಲ್ಲ. ಸರ್ ಬನ್ನಿ ಸರ್ ತೋರಿಸ್ತೀನಿ. ಈ ತೋಟಕ್ಕೆ ನೋಡಿ ಫೆನ್ಸಿಂಗ್ ಇಲ್ಲ ಏನಿಲ್ಲ, ಈ ತೋಟ ಹೆಂಗೈತೆ ಹಂಗೆ ಜೂಮ್ ಮಾಡಿ ನೋಡಿ ಸರ್, ಆ ತೋಟ ಹೆಂಗೈತೆ ಅಂತ. ಆ ತೋಟದಲ್ಲಿ ಹೂವು ಹೆಂಗೈತೆ, ಕಾಯಿ ಬಿಡೋ ಟೈಮಲ್ಲಿ ಯಾವ ಥರ ಒಂದು ದನ ಕರ ಏನು ಒಳಗಡೆ ನುಗ್ಗಕ್ಕೋಯ್ತಲ್ಲ, ಆ ಥರ ಫೆನ್ಸಿಂಗ್ ಮಾಡ್ಕೊಟ್ಟಿನಿ ಸರ್. ನಾನು ಎರಡು ಥರ ವೆರೈಟಿ ಮಾಡ್ಕೊಡ್ತೀವಿ. ಏನಪ್ಪ ಅಂದರೆ ಮುಳ್ತಂತಿ ಬೇಕು ಅಂದರೆ ಕಮ್ಮಿ ಖರ್ಚಲ್ಲಿ ಮುಳ್ತಂತಿ ಆಗುತ್ತೆ. ಇಲ್ಲ ಸ್ವಲ್ಪ ನಮಗೆ ಮೆಶ್ ಥರ ಚೈನ್ ಲಿಂಕ್ ಮೆಶ್ ಬೇಕು, ಆ ಥರ ನಮ್ಗೆ ಒಳಗಡೆ ಯಾವುದೇ ಪ್ರಾಣಿ ಒಳಗಡೆ ಹೋಗ್ಬಾರ್ದು, ಒಂದು ಕೋಳಿ ಸಹಿತ ಒಳಗೆ ಹೋಗ್ಬಾರ್ದು ಅಂದರೆ ಆ ಥರ ಹೇಳಿದ್ರು ಆ ಥರನೂ ಮಾಡ್ಕೊಡ್ತೀವಿ ಸರ್. ಇದು ಏನಪ್ಪ ಅಂದರೆ ಬರೀ ದನ ಕರು ಒಳಗೆ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಕಮ್ಮಿ ಖರ್ಚಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್. ಮೆಟೀರಿಯಲ್ ಬಗ್ಗೆ ಬಂದರೆ ನಾನು ತುಕಾಲಿ ಮೆಟೀರಿಯಲ್ ಅಂತೂ ಹಾಕೋದಿಲ್ಲ. ನಾವು ತಂತಿ ಬೇಲಿ ಸ್ಟಾರ್ಟ್ ಮಾಡಿದಾಗಿಂದ ಸುಮಾರು ಹಂಡ್ರೆಡ್ ಪರ್ಸೆಂಟು ರಕ್ಷಣೆ ಸಿಗ್ತಾಯಿದೆ. ಅವ್ರು ರೈತರು ಬೆಳೆದಂಥ ಮಾವು ಆಗ್ಬೋದು, ಇದು ತೆಂಗಿನ ತೋಟ ಆಗ್ಬೋದು, ಏನೇ ಒಂದಾಗಲಿ ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಸಿಗ್ತದೆ
ಸರ್. ಈಗ ಕೆಲವೊಂದಷ್ಟು ಜನ ತಂತಿ ಬೇಲಿ ಹಾಕ್ತಾರೆ, ಕೆಲವೇ ದಿನಗಳಲ್ಲಿ ಅದು ಏನು ತಂತಿ ಬೇಲಿ ಅನ್ನೋದು ಸೊಟ್ಟಂಪಟ್ಟ ಆಗ್ಬಿಟ್ಟಿರುತ್ತೆ. ಸೊ ನಿಮ್ಮ ಕೆಲಸ ಯಾವ ಥರ ಇರುತ್ತೆ ಸರ್?
ಸರ್. ನಮ್ಮ ಕೆಲಸ ಅಂದರೆ ಸರ್, ಇದಕ್ಕೆ ಕೆಲಸ ನೋಡಿ, ಇದು ಮಾಡಿ ಮೂರು ವರ್ಷ ಆಗಿದೆ. ಮೂರು ವರ್ಷ ಒಂದು ಸತಿ ನಾವು ಒಂದು ಸತಿ ಬಂದು ಚೆಕ್ ಮಾಡ್ಕೊಂಡು ಹೋಗಿರ್ತೀವಿ. ಆದರೆ ಹತ್ತು ವರ್ಷ ಸರ್ವಿಸ್ ಇರ್ತದೆ. ಹತ್ತು ವರ್ಷದ ಒಳಗಡೆ ಏನೋ ಒಂದು ಕಂಪ ಬೆಂಡಾಗಿ ಇಲ್ಲ ಕಟ್ಟಾಗಿ ಏನೋ ಇದ್ದರೆ ಒಂದು ಫೋನ್ ಮಾಡಿದ್ರೆ ಬಂದು ಚೇಂಜ್ ಮಾಡ್ಕೊಡ್ತೀನಿ ಸರ್.
ಸ್ಟಾರ್ಟಿಂಗು ನಮ್ಮ ಚಾನಲಲ್ಲಿ ವಿಡಿಯೋ ಮಾಡ್ಸೋಕ್ಕಿಂತ ಮುಂಚೆ ಎಷ್ಟು ಜನ ಕೆಲಸಗಾರರಿದ್ರು, ಈಗ ಎಷ್ಟು ಜನ ಕೆಲಸಗಾರರಿದ್ದಾರೆ ಸರ್ ನಿಮಗೆ?
ಸರ್ ನಿಮ್ಮ ಚಾನಲ್ ವೀಡಿಯೋ ಮಾಡಿಸುವಾಗ ನನ್ನ ಹತ್ರ ಮೂರು ಬ್ಯಾಚ್ ಇತ್ತು. ಈಗ ಆರಿಂದ ಏಳು ಬ್ಯಾಚ್ ಲೇಬರ್ ಅವ್ರೆ. ಈಗ ಆರಿಂದ ಏಳು ಬ್ಯಾಚಿಗೆ ಹೆಂಗಿಲ್ಲ ಅಂದರೂ ನೂರು ನೂರೈವತ್ತು ಜನ ಲೇಬರ್ ಐತಾರೆ. ಈಗ ಕೆಲಸ ಹೆಂಗಪ್ಪ ಅಂದರೆ ನಮ್ಮದು ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಈ ಥರ ಕೊಟ್ಟವ್ರು. ಐದು ಎಕರೆ ಮೇಲೆ ಕೊಟ್ಟವ್ರಿಗೆ ಐದು ಕಂಬ ಫ್ರೀಯಾಗಿ ಬಿಟ್ಬಿಡ್ತಾ ಇದ್ದೀವಿ. ಈಗ ಎಲ್ಲೇ ಕೆಲಸ ಮಾಡಿದ್ರು ಒಂದು ಐದು ಕಲ್ಲು ಫ್ರೀಯಾಗಿ ನಾವು ಬಿಟ್ಬಿಡ್ತಾ ಐದು ಎಕರೆ ಮೇಲೆ ಕೊಟ್ಟವ್ರಿಗೆ. ಮತ್ತು ಲೇಬರ್ಗಳಿಗೆ ಇರ್ಕೊ ಇರೋಕ್ಕೆ ಒಂದು ವ್ಯವಸ್ಥೆ, ಒಂದು ರೂಮಿನ ವ್ಯವಸ್ಥೆ ನಮಗೆ ಲೇಬರ್ಗಳು ಇರೋಕ್ಕೆ. ಆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಂದೇ ಇರ್ತದೆ ಸರ್. ಸರ್ ಒಂದು ಮನೆಗೆ ಸಿ ಸಿ ಟಿ ವಿ ಎಷ್ಟು ಇಂಪಾರ್ಟೆಂಟೋ ಅದೇ ಥರ ಒಂದು ತೋಟಕ್ಕೆ ಫೆನ್ಸಿಂಗ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟು ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸರ್ ರಾಮನಗರ ಬಂದರೂ ಸಿಗ್ತೀನಿ ಸರ್, ರಾಮನಗರ ಟೌನಲ್ಲೇ ಇದಿರೋದು. ಇಲ್ಲ ಅಂದರೆ ಡಿಸ್ಪ್ಲೇ ಮೇಲೆ ನಂಬರ್ ನನ್ನ ನಂಬರ್ ಬರ್ತಾಯಿದೆ, ಫೋನ್ ಮಾಡಿದ್ರು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.